ನವಿರು, ಲಾಸ್ಯ, ಸುಕೋಮಲ, ಸುಗಂಧ, ಸುವಾಸಿತ ಹೀಗೆ ವರ್ಣನೆ ಬಂತೆಂದರೆ ನಮ್ಮ ಕಣ್ಣ ಮುಂದೆ ಹಾದು ಹೋಗುವುದು ಹೂವು, ಹೂವಿನ ಸ್ನಿಗ್ಧ ಸೌಂದರ್ಯ. ಹಲವಾರು ಹೂವಿನ ರಾಶಿಯೇ ಎದುರಾದರಂತೂ ಕಣ್ಣಿಗೆ ಸಂಭ್ರಮ, ಮನಸ್ಸಿಗೇ ಉಲ್ಲಾಸ. ಭಾರತದ ಒಟ್ಟಾರೆ ಪುಷ್ಪೋದ್ಯಮಕ್ಕೆ ನಮ್ಮ ರಾಜ್ಯ ಶೇಕಡ ಎಪ್ಪತ್ತೈದರಷ್ಟು ಕೊಡುಗೆ ನೀಡುತ್ತಿದೆ. ಇದು ನಮಗೆ ಹೆಮ್ಮೆಯ ವಿಷಯ. ಕರ್ನಾಟಕ ಪುಷ್ಪೋದ್ಯಮಕ್ಕೆ ಮುನ್ನೂರು ವರ್ಷಗಳಿಗೂ ಮಿಗಿಲಾದ ಇತಿಹಾಸವಿದೆ. ನಮ್ಮ ರಾಜ್ಯದಲ್ಲಿ ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಪುಷ್ಪೋದ್ಯಮ ನಡೆಸಲಾಗುತ್ತಿದೆ. ಆಧುನಿಕ ಪುಷ್ಪೋದ್ಯಮದಲ್ಲಿ ಡಚ್ ಗುಲಾಬಿಗಳು, anthurium, gerbera, gladiolus, orchid, carnation ಮತ್ತು ಬರ್ಡ್ ಆಫ್ ಪ್ಯಾರಡೈಸ್ ಹೆಚ್ಚು ಪ್ರಚಲಿತದಲ್ಲಿವೆ. ಪುಷ್ಪೋದ್ಯಮದ ಪೂರಕ ಅಭಿವೃದ್ಧಿಗಾಗಿ ಹಾಗೂ ಪುಷ್ಪ ಬೆಳೆಗಾರರು ಮತ್ತು ಖರೀದಿದಾರರ ಮಧ್ಯೆ ಸಹವರ್ತಿಯಾಗಿ the International Flower Auction Bengaluru ನಿಯಮಿತ ಐಫ್ಯಾಬ್ ಕಾರ್ಯನಿರ್ವಹಿಸುತ್ತಿದೆ. ನಮ್ಮ ದೇಶದ ಮೊಟ್ಟ ಮೊದಲನೇ ಪುಷ್ಪ ಹರಾಜು ಕೇಂದ್ರ ನಮ್ಮ ಬೆಂಗಳೂರಿನಲ್ಲಿದೆ. ಕರ್ನಾಟಕ ಕೃಷಿ ಕೈಗಾರಿಕಾ ನಿಗಮ ನಡೆಸುತ್ತಿದ್ದ ಹರಾಜು ಚಟುವಟಿಕೆಯನ್ನು the International Flower Auction Bengaluru ನಿಯಮಿತ ಐಫ್ಯಾಬ್ ಎರಡು ಸಾವಿರದ ಎರಡನೇ ಮೇ ಒಂದರಂದು ತನ್ನ ತೆಕ್ಕೆಗೆ ತೆಗೆದುಕೊಂಡಿತು.
ಫ್ಲೋರಲ್ ಮಾಲ್ ಈ ಥರದ ಒಂದು ಕಾನ್ಸೆಪ್ಟ್ ಇಡೀ ಬೆಂಗಳೂರಲ್ಲಿ ಎಲ್ಲೂ ಇಲ್ಲ. ಫ್ಲವರ್ಗೋಸ್ಕರನೇ ಡೆಡಿಕೇಟೆಡ್ ಆಗಿರೋಂಥ ಒಂದು ಬಿಲ್ಡಿಂಗ್ ಇದು. ಇದು ಒನ್ ಪಾಯಿಂಟ್ ಸಲ ಶಾಪಿಂಗ್ ಫಾರ್ ಫ್ಲವರ್ಸ್ ಅಂತ ಹೇಳಿ ಫ್ಲೋರಿಕಲ್ಚರ್ ಇಂಡಸ್ಟ್ರಿ ಡೆವಲಪ್ಮೆಂಟ್ ಆಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಫ್ಲೋರಿಕಲ್ಚರ್ ಇಂಡಸ್ಟ್ರಿಗೆ ಏನು ಬೇಕು ಇವತ್ತು, ಅದು ಸ್ಯಾಪ್ಲಿಂಗ್ಸ್ಗಳಾಗಿರ್ಬೋದು, ಇನ್ಪುಟ್ಸ್ಗಳಾಗಿರ್ಬೋದು, ಹಾಗೆಯೇ ಜನರಲ್ಲು ಫ್ಲ ಫ್ಲವರ್ ಬಗ್ಗೆ, ಫ್ಲೋರಿಕಲ್ಚರ್ ಇಂಡಸ್ಟ್ರಿ ಬಗ್ಗೆ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಅವರಿಗೆ ಸಪೋರ್ಟಿವ್ ಆಗಿ ಏನು ಬೇಕು ಅಂಥದ್ದೆಲ್ಲದೂ ಮಾಡೋದಕ್ಕೋಸ್ಕರ ಫ್ಲೋರಲ್ ಸ್ಟುಡಿಯೋ ಇವತ್ತು ಕೆಲಸ ಮಾಡ್ತಾ ಇದೆ. ಪುಷ್ಪ ಸ್ಟುಡಿಯೋ ಅಂತ ನಾವು ಇದನ್ನು ಕರೆದಿದ್ದೀವಿ ಕನ್ನಡದಲ್ಲಿ.
ಬಾಡಿಗೆ ಕಟ್ಟಡದಲ್ಲಿ ಆರಂಭಗೊಂಡ ಸಂಸ್ಥೆ ಈಗ ಒಟ್ಟು ನಾಲ್ಕು ಪಾಯಿಂಟ್ ಎರಡು ಐದು ಎಕರೆ ಪ್ರದೇಶದಲ್ಲಿ ಮೂವತ್ತು ಸಾವಿರದ ಐದುನೂರ ಚದರ ಅಡಿ ವಿಸ್ತೀರ್ಣದ ಕಚೇರಿಗಳನ್ನು ಹೊಂದಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಇಲ್ಲಿನ ಫ್ಲೋರಲ್ ಸ್ಟುಡಿಯೋದ ಕಾಮಗಾರಿ ಪೂರ್ಣಗೊಂಡಿದೆ.
ಇದರಲ್ಲಿ ಮುನ್ನೂರ ಇಪ್ಪತ್ತು ಚದರ ಅಡಿ ವಿಸ್ತೀರ್ಣದ ಆರು ಮಳಿಗೆಗಳು, ಒಂದು ಸಾವಿರದ ಏಳುನೂರ ಚದರ ಅಡಿ ವಿಸ್ತೀರ್ಣದ ಒಂದು ಫ್ಲೋರಲ್ ಸ್ಟುಡಿಯೋ, ಎರಡು ಸಾವಿರದ ನಾನ್ನೂರು ಚದರ ಅಡಿಯ ಪ್ರದರ್ಶನ ಮಳಿಗೆ ಇದೆ. ಖರೀದಿದಾರರು ಮತ್ತು ಪುಷ್ಪ ಬೆಳೆಗಾರರ ಅಗತ್ಯಕ್ಕೆ ಅನುಗುಣವಾಗಿ ತರಬೇತಿ ಒದಗಿಸಲು ಇಲ್ಲಿ ಸುಸಜ್ಜಿತ ತರಬೇತಿ ಕೇಂದ್ರವೂ ಇದೆ. ಪ್ರತಿದಿನ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಇಲ್ಲಿ ಹೂಗಳನ್ನು ಹರಾಜು ಹಾಕಲಾಗುತ್ತದೆ. ಬೆಂಗಳೂರಿನ ಹೆಬ್ಬಾಳದಲ್ಲಿರುವ ಈ ಸಂಸ್ಥೆಗೆ ಬೆಂಗಳೂರಿಗೆ ಸುತ್ತಲಿನ ನಾಲ್ಕು ನೂರು ಕಿಲೋಮೀಟರ್ ಪ್ರದೇಶ ವ್ಯಾಪ್ತಿಯಲ್ಲಿನ ಪುಷ್ಪ ಬೆಳೆಗಾರರು ತಾವು ಬೆಳೆದ ಪುಷ್ಪಗಳನ್ನು ಹರಾಜಿಗಾಗಿ ತರುತ್ತಾರೆ. ಕಚೇರಿಯ ಸಿಬ್ಬಂದಿ ಹಾಗೆ ಬಂದ ಹೂಗಳನ್ನು ಅವುಗಳ ಗುಣಮಟ್ಟ ಮತ್ತು ಅಳತೆಯನ್ನು ಮೌಲ್ಯಮಾಪನ ಮಾಡಿ ಡೆಲಿವರಿ ಚಲನ್ ಅನ್ನು ದೃಢೀಕರಿಸಿ ನೀಡುತ್ತಾರೆ. ಈ ಡೆಲಿವರಿ ಚಲನ್ ಅನ್ನು ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ಇದರಿಂದ ಖರೀದಿದಾರರಿಗೆ ಪುಷ್ಪಗಳ ಗುಣಮಟ್ಟ, ಲಭ್ಯತೆಯ ಬಗ್ಗೆ ಹರಾಜು ನಡೆಯುವಾಗ ಪರದೆಯಲ್ಲೂ ಸಮಗ್ರ ಮಾಹಿತಿ ದೊರೆಯುತ್ತದೆ.
ಇವತ್ತಿನ ದಿನ ಡಿಜಿಟಲ್ ಆಕ್ಷನ್ ಇದೆ. ಯಾರೇ ಖರೀದಿದಾರರು ಬಂದರೂ ಇಲ್ಲ ಐಫ್ಯಾಬ್ಗೆ ಬರ್ತಾರೆ, ಅವರಿಗೆ ಟ್ಯಾಬ್ಗಳನ್ನು ಕೊಡ್ತೀವಿ, ಬಿಡ್ಡಿಂಗ್ ಟ್ಯಾಬು. ಅದನ್ನು ಉಪಯೋಗಿಸಿ ಆಫ್ಲೈನ್ ಆಕ್ಷನಲ್ಲಿ ಇಲ್ಲಿ ಪ ಖರೀದಿ ಮಾಡ್ತಾರೆ. ಮುಂದಿನ ಹಂತ ಐಫ್ಯಾಬ್ನಿಂದ ಆನ್ಲೈನ್ ಆಕ್ಷನ್ ಮಾಡ್ತಾ ಇದ್ದೀವಿ.
ಇಲ್ಲಿ ಒಟ್ಟು ನಾಲ್ಕು ಶೀತಲೀಕರಣ ಕೇಂದ್ರವಿದೆ. ಸುಮಾರು ಏಳು ಲಕ್ಷ ಪುಷ್ಪಗಳನ್ನು ಇಲ್ಲಿ ಸಂಗ್ರಹಿಸಿ ಇಡಬಹುದಾಗಿದೆ. ನೋಂದಾಯಿತ ಪುಷ್ಪ ಬೆಳೆಗಾರರು ಐದು ಸಾವಿರ ರೂಪಾಯಿಗಳನ್ನು ಜೀವಮಾನ ಠೇವಣಿಯಾಗಿ ಪಾವತಿಸಬೇಕಾಗುತ್ತದೆ. ಖರೀದಿದಾರರಿಗೆ ಹರಾಜು ಪ್ರಕ್ರಿಯೆಗಾಗಿ ಟ್ಯಾಬ್ ಒದಗಿಸುವುದರಿಂದ ಅವರು ಹತ್ತು ಸಾವಿರ ರೂಪಾಯಿಗಳನ್ನು ಜೀವಮಾನ ಠೇವಣಿಯಾಗಿ ಇಡಬೇಕಾಗುತ್ತದೆ.
ಸುಮಾರು ಇಪ್ಪತ್ತು ವರ್ಷದಿಂದ ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ. ನಾವು ಇಲ್ಲಿ ಹೂವನ್ನ ಪರ್ಚೇಸ್ ಮಾಡಿ ಹೈದ್ರಾಬಾದ್ ಮತ್ತು ಡೆಲ್ಲಿಗೆ ಕ ಕಳಿಸ್ಕೊಡ್ತೀವಿ. ಇಲ್ಲಿ ರೋಸು ಮತ್ತು ಬರ್ಡ್ ಆಫ್ ಪ್ಯಾರಡೈಸು ಮತ್ತು ಜರ್ಬಾರ ಮತ್ತು ಕ್ರಿಸಾಂತಮಮ್ ಇಲ್ಲಿ ರೆಗ್ಯುಲರ್ ಆಗಿ ಹೂವು ಬರುತ್ತೆ. ಇಲ್ಲಿ ನಮಗೆ ತುಂಬ ಅನುಕೂಲ ಆಗಿದೆ. ಪ್ರತಿಯೊಂದು ಬೈಯರ್ಸ್ಗೂ ಇಲ್ಲಿಂದ ನಮಗೆ ತುಂಬ ಜನ ಇದರಿಂದ ಬದುಕ್ತಾ ಇದ್ದೀವಿ ಐಫ್ಯಾಬಿಂದ. ಮತ್ತು ನಾವು ಇಲ್ಲಿಂದ ಹೊರಗಿನ ದೇಶಕ್ಕೂ ಹೋಗುತ್ತೆ, ದುಬೈ ಮತ್ತು ನ್ಯೂಜಿಲ್ಯಾಂಡ್, ರಷ್ಯಾಗೂ ಹೋಗುತ್ತೆ ಇಲ್ಲಿಂದ.
ರೈತರಿಗೆ ಉಚಿತವಾಗಿ ಅವರ ಪುಷ್ಪಗಳನ್ನು ಶೈತ್ಯಾಗಾರದಲ್ಲಿ ಸಂಗ್ರಹಿಸಿಡಲು ಇಲ್ಲಿ ಅನುವು ಮಾಡಿಕೊಡಲಾಗುತ್ತದೆ. ಶೈತ್ಯಾಗಾರದಲ್ಲಿ ಸುಮಾರು ಐದು ಡಿಗ್ರಿ ತಾಪಮಾನದಲ್ಲಿ ಈ ಗುಲಾಬಿಗಳನ್ನು ಸಂರಕ್ಷಿಸಲಾಗಿರುತ್ತದೆ. ಇಲ್ಲಿ ಕುಳಿತುಕೊಂಡೇ ಖರೀದಿ ಪ್ರಕ್ರಿಯೆಯನ್ನು ಮುಗಿಸಿ ತಾವು ಬೀಡ್ ಮಾಡಿದ ಪುಷ್ಪಗಳನ್ನು ಅವರು ತೆಗೆದುಕೊಂಡು ಹೋಗುತ್ತಾರೆ.
मैं नागपुर महाराष्ट्र से बिलोंग करता हूँ और हम लोग यहाँ पे I F A B मतलब इंटरनेशनल फ्लावर ऑक्शन में सोलह से सत्रह साल से है और हम लोगों को यहाँ पे बिजनेस के लिए अच्छा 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 अपॉर्चुनिटी है। हम लोग क्या रिक्वायरमेंट होता है हम लोग यहाँ पे मिल जाता है।
ಇದುವರೆಗೆ ಐಫ್ಯಾಬ್ ಸಂಸ್ಥೆಯಲ್ಲಿ ನಮ್ಮ ದೇಶಾದ್ಯಂತ ಇರುವ ಒಂದು ನೂರ ತೊಂಬತ್ತೆರಡು ಬಿಡ್ಡರ್ಗಳು ನೋಂದಾಯಿತರಾಗಿದ್ದಾರೆ. ದಕ್ಷಿಣ ಭಾರತದ ಇನ್ನೂರ ಐವತ್ತು ಬೆಳೆಗಾರರು ಈ ಸಂಸ್ಥೆಯಲ್ಲಿ ನೋಂದಾಯಿತರಾಗಿ ಪುಷ್ಪ ಸರಬರಾಜು ಮಾಡುತ್ತಾರೆ. ಡಚ್ ರೋಸ್ ಹೆಚ್ಚು ಬೇಡಿಕೆಯ ಪುಷ್ಪವಾಗಿದ್ದು, ಇವನ್ನು ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಹಾಗೂ ಶ್ರೀಲಂಕಾ, ಮಲೇಷಿಯಾ, ಬಾಂಗ್ಲಾದೇಶ, ಲೆಬನಾನ್, ಗಲ್ಫ್ ರಾಷ್ಟ್ರ, ಲಂಡನ್ ಮುಂತಾದ ದೇಶಗಳಿಗೆ ರಫ್ತು ಮಾಡಲಾಗುತ್ತದೆ. ಒಟ್ಟಾರೆ ಐಫ್ಯಾಬ್ ಸಂಸ್ಥೆಯು ಪುಷ್ಪೋದ್ಯಮಕ್ಕೆ ಪೂರಕ ಸೇವೆಯನ್ನು ನೀಡುತ್ತಿದ್ದು, ರೈತ ಖರೀದಿದಾರರಿಗೆ ಸುಭದ್ರ ವೇದಿಕೆಯನ್ನು ಒದಗಿಸುತ್ತಿರುವುದು ಸಂತಸದ ವಿಷಯ.